Hello investors, welcome to this video. Fundamental analysis ಅಲ್ಲಿ PEG ratio, PEG ratio ಅಂದ್ರೆ ಏನು ಒಂದು ನೋಡೋಣ, ಕಲಿಯೋಣ step by step. So PEG ratio ಅಂದ್ರೆ ನಮಗೆ ಒಂದು ರಿಯಲ್ ಅಲ್ಲಿ ನಾವು ಒಂದು ಪೆಗ್ ಅಂದ ತಕ್ಷಣ ಒಂದು ನೆನಪಾಗುತ್ತೆ ನಮಗೆ. ಆಯಾಸ ಆದ್ರೆ, ಒಂದು ಹ್ಯಾಪಿನೆಸ್ ಏನೋ ಒಂದಿದ್ರೆ, ಸೊ ನಾವು ಒಂದು ಪೆಗ್ ತಗೊಳ್ಳೋಣ ಅಂತ. ಸೊ ಒಂದ್ ಪೆಗ್ ತಗೊಳ್ಳೋಣ ಅಂದ್ಕೊಂಡು ಒಂದ್ ಪೆಗ್ ತಗೊಂಡ್ರೆ ನಾರ್ಮಲ್. ಸೊ ಎರಡ್ ಪೆಗ್ ತಗೊಂಡ್ರೆ ಸ್ವಲ್ಪ ಫೇರ್ಲಿ ಅಂತ ಹೇಳ್ಬೋದು. ಸೊ ಥರ್ಡ್ ಇದ್ರಕ್ಕಿಂತ ಮೇಲ್ ತಗೊಂತ ಹೋದ್ರೆ ಅಂತ ಬಾಡಿ ಕಂಟ್ರೋಲ್ ಸಿಗಲ್ಲ. ಸೊ ಇದೇ ರೀತಿನೇ ಸೊ ಒಂದು ಕಂಪ್ನಿ ಪೆಗ್ ಪೆಗ್ ರೇಷಿಯೋ ಎಷ್ಟಿರ್ಬೇಕು, ಒಂದಕ್ಕಿಂತ ಕಮ್ಮಿ ಇರ್ಬೇಕಾ ಏನು, ಒಂದಕ್ಕಿಂತ ಮೇಲಿದ್ರೆ, ಒಂದ್ರ ಒಂದಕ್ಕಿಂತ ಕಮ್ಮಿ ಇದ್ರೆ ಓವರ್ ವ್ಯಾಲ್ಯೂಡ್, ಮತ್ತು ಒಂದಕ್ಕಿಂತ ಜಾಸ್ತಿ ಇದ್ರೆ ಫೇರ್ ವ್ಯಾಲ್ಯೂಡ್. ಸೊ ಹೆಂಗೆ ಎರಡು ಮೂರ್ ಇದ್ರೆ ಸೊ ಓವರ್ ವ್ಯಾಲ್ಯೂಡ್ ಅಂತ. ಸೊ ಅದೇ ರೀತಿ ನಾನು ಒಂದು ಆಲ್ರೆಡಿ ಒಂದು ವಿಡಿಯೋ ಪಿ ರೇಷಿಯೋ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಲೀ ಈ ಈ ಲಿಸ್ಟಲ್ಲಿ ಇದೆ, ಪ್ಲೇ ಲಿಸ್ಟ್ ಅಲ್ಲಿ. ಸೊ ಅದು ನೋಡಿ, ನೋಡಿದ್ರೆ ನಿಮಗೆ ಈಸಿಯಾಗಿ ಈ ಟಾಪಿಕ್ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಪಿ ರೇಷಿಯೋ ಅಂತಂದ್ರೆ ಪಿ ರೇಷಿಯೋ ಪಿ ರೇಷಿಯೋ ಅಂದ್ರೆ ಒಂದು ಏನ ಕಂಪ್ನಿ ಇದೆಯಲ್ವಾ, ಈ ಏನ ಕಂಪ್ನಿ, ಸೊ ನಾವು ಒಂದ್ ರೂಪಾಯಿ ಈ ಏನ ಕಂಪ್ನಿ ಒಂದ್ ರೂಪಾಯಿ ನಾವು ಅರ್ನ್ ಮಾಡ್ಬೇಕಾದ್ರೆ ಎಷ್ಟು ರೂಪಾಯಿ ಪೇ ಮಾಡ್ಬೇಕನ್ನೋದೇ ಪಿ ರೇಷಿಯೋ. ಅಂದ್ರೆ P ratio equal to twenty ಇದ್ರೆ ಟ್ವೆಂಟಿ. ಸೊ ನಾವು ಒಂದ್ ರೂಪಾಯಿ ಅರ್ನ್ ಮಾಡ್ಬೇಕಾದ್ರೆ ಟ್ವೆಂಟಿ ರುಪೀಸ್ ಪೇ ಮಾಡ್ಬೇಕಂತ. ಸೊ ಇದು ಪಿ ರೇಷಿಯೋ ಅಂತ ಕರಿತೀವಿ ನಾವು. ಪಿ ರೇಷಿಯೋ ಅಂದ್ರೆ stock price divided by E P S, earnings per share. So ಇದೇ ಪಿ ರೇಷಿಯೋ ಡೆರಿವೇಟಿವ್ಸ್ ಅಂತ ಹೇಳ್ಬೋದಿಲ್ಲ, ಅಡ್ವಾನ್ಸ್ ಅಂತ ಹೇಳ್ಬೋದು ನಾವು. ಪಿ ರೇಷಿಯೋ ಅಡ್ವಾನ್ಸ್ ಅಂತಂದ್ರೆ ಹೇಳ್ಬೋದು. ಪಿ ಪಿ ಅಂದ್ರೆ P stand for price, E stand for earnings, G stand for growth ಅಂತ. ಸೊ ಇದಂದ್ರೆ price price to earnings growth ಅಂತ. ಒಂದು ಅಂದ್ರೆ ಒಂದು ಕಂಪ್ನಿ ಯಾವ ತರ ಗ್ರೋತ್ ಆಗುತ್ತೆ, ಅದು ಅದು ಪೆಗ್ ಪೆಗ್ ರೇಷಿಯೋ ಎಷ್ಟಿರ್ಬೇಕು ಅನ್ನೋದು. ಸೊ ನಾವ್ ಈಸಿಯಾಗಿ ಪೆಗ್ ರೇಷಿಯೋ ಕಂಡಿಡೋದ್ರಿಂದ ಇದು ಓವರ್ ವ್ಯಾಲ್ಯೂಡ್ ಇದೆನಾ, ಅಂಡರ್ ವ್ಯಾಲ್ಯೂ ಇದೆ ಅಂಡರ್ ವ್ಯಾಲ್ಯೂ ಇದೆನಾ, ಸೊ ಈ ತರ ನಾವು ಚೆಕ್ ಮಾಡ್ಬೋದು. ಲೋವರ್ ಪಿ ಪೆಗ್ ರೇಷಿಯೋ ಏನ್ ಇಂಡಿಕೇಶನ್ ಕೊಡುತ್ತೆ, ಅಂಡರ್ ವ್ಯಾಲ್ಯೂಡ್ ತೋರಿಸುತ್ತೆ. ಹೈಯರ್ ಪಿ ಪೆಗ್ ರೇಷಿಯೋ ಏನ್ ಕೊಡುತ್ತೆ, ಓವರ್ ವ್ಯಾಲ್ಯೂಡ್ ಆಗುತ್ತೆ. ಸೊ ಒಂದು ಒಂದು ನಾರ್ಮಲ್ ಎಕ್ಸಾಂಪಲ್ ನೋಡಿದ್ರೆ ನಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗ್ತದೆ. ನೋಡೋಣ ಇಲ್ಲಿ ನೋಡಿ, ಪಿ ರೇಷಿಯೋ ಬಂದು ಪಿ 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 ರೇ ಪಿ ಎಷ್ಟಿದೆ, ಟ್ವೆಂಟಿ ಇದೆ. ಅರ್ನಿಂಗ್ಸ್ ಗ್ರೋತ್ ಎಷ್ಟಿದೆ, ಟೆನ್ ಪರ್ಸೆಂಟ್ ಇದೆ. So twenty divided by twenty divided by ten ಮಾಡಿದ್ರೆ ಸೊ ಇಲ್ಲೇನಾಗುತ್ತೋ ಟೂ ಬರುತ್ತೆ, ಟೂ ಅಲ್ವಾ. ಇದು ಪಿ ಬಿ ರೇಷಿಯೋ ಬಂದು ಎಷ್ಟು, ಟೂ. ಸೊ ಟೂ ಅಂದ್ರೆ ಇದು ಓವರ್ ವ್ಯಾಲ್ಯೂಡ್ ಅಂತ. ಐಡಿಯಲ್ ಎಷ್ಟು ಅಂದ್ರೆ P peg peg value P G ratio below below ಒಂದಿರ್ಬೇಕು. Below ಒಂದಿದ್ರೆ so under valued ಅಂತ ಕರಿತೀವಿ. ಸೊ ಟೂ ಇದ್ರೆ ಟೂ ಇದ್ರೆ ಓವರ್ ವ್ಯಾಲ್ಯೂಡ್, ಟೂ ಇದ್ರೆ ಓವರ್. ನಾವು ಒಂದು ಕಂಪಾರಿಸನ್ ಮಾಡೋಣ ಒಂದು ಕಂಪ್ನಿಗಳು, ಸೊ ನಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗ್ತದೆ.
ನಾನು ಕಂಪ್ಯಾರಿಸನ್ ಕಂಪ್ನಿ ನೋಡುವ. ಎ ಅನ್ನೋ ಕಂಪ್ನಿ ಇದೆ. ಸೊ ಪಿ ರೇಷಿಯೋ ಬಂದು ತರ್ಟಿ ಇದೆ. ಗ್ರೋತ್ ರೇಟ್ ಬಂದು thirty percentage yearly growth consider ಮಾಡ್ತೀವಿ. PEG ratio ಬಂದು ಒಂದು, ಇದೇನಂದ್ರೆ ಫೇರ್ಲಿ ವ್ಯಾಲ್ಯೂಡ್ ಅಂತ ಇದು ಮಾಡ್ತೀವಿ. ಬಿ ಅನ್ನ ಬಿ ಅನ್ನೋ company P ratio twenty five, earnings growth ಎಷ್ಟಿದೆ? ಟೆನ್ ಪರ್ಸೆಂಟ್ ಇದೆ. So PEG P G ratio ಎಷ್ಟಿದೆ? ಟೂ ಪಾಯಿಂಟ್ ಫೈವ್ ಇದೆ. ಓವರ್ ವ್ಯಾಲ್ಯೂಡ್ ಅಂದ್ರೆ ಓವರ್ ವ್ಯಾಲ್ಯೂಡ್ ಇದೆ ಅಂತ. ಪಿ ಕಂಪ್ನಿ ಸಿ ಸಿ ಅನ್ನೋ company P ratio fifteen, so earnings growth rate twenty percent, so PEG ratio ಎಷ್ಟಿದೆ? Zero point seven five, so under valued ಅಂತ, ಅಂಡರ್ ವ್ಯಾಲ್ಯೂಡ್. ಸೊ ನಾವು PEG ratio ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದ್ರೆ P ratio divided by P ratio divided by growth rate, sorry growth rate, earnings growth rate ಅಂತ ಗ್ರೋತ್ ರೇಟ್ ಅಂತ ನಾವು ಡಿವೈಡೆಡ್ ಮಾಡಿದ್ರೆ ಸೊ ವ್ಯಾಲ್ಯೂ ಎಷ್ಟಾಗುತ್ತೆ ಅಂದ್ರೆ ತರ್ಟಿ ಡಿವೈಡೆಡ್ ಬೈ ತರ್ಟಿ ಮಾಡಿದ್ರೆ ಎಷ್ಟಾಗುತ್ತೆ? ತರ್ಟಿ ಡಿವೈಡೆಡ್ ಬೈ ತರ್ಟಿ ಮಾಡಿದ್ರೆ ಒನ್. ಸೊ ಇದೇ ರೀತಿ ಟೆನ್ ಡಿವೈಡೆಡ್ ಬೈ ಮಾಡಿದ್ರೆ two point five, fifteen point fifteen divided by twenty ಮಾಡಿದ್ರೆ ಜೀರೋ ಪಾಯಿಂಟ್ ಫೈವ್. ಇದು ಫಸ್ಟ್ನೇದು ಎ ಅನ್ನೋ ಕಂಪ್ನಿ ಅಂಡರ್ ಫೇರ್ ವ್ಯಾಲ್ಯೂಡ್, ಬಿ ಅನ್ನೋ ಕಂಪ್ನಿ ಅಂಡರ್ ವ್ಯಾಲ್ಯೂಡ್ ಅಂದ್ರೆ ಓವರ್ ವ್ಯಾಲ್ಯೂಡ್, ಸೊ ಸಿ ಅನ್ನೋ ಕಂಪ್ನಿ ಅಂಡರ್ ವ್ಯಾಲ್ಯೂಡ್. ಸೊ ಈ ತರ ನಾವು ಒಂದು PEG ratio ಐಡೆಂಟಿಫೈ, ಒಂದು ಕಂಪ್ನಿ PEG ratio ಐಡೆಂಟಿಫೈ ಮಾಡಿದ್ರೆ ಸೊ ನಮ್ಗೆ ಇನ್ವೆಸ್ಟರ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದು ನಾ ಈ ಕಂಪ್ನಿಗೆ ಎಂಟ್ರಿ ಆಗ್ಬೇಕಾ ಆಗ್ಬೇಡದ ಅಂದ್ರೆ ಬೈಯಿಂಗ್ ಅಪರ್ಚುನಿಟಿ ಸಿಕ್ಕರು ಕೂಡ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಇಲ್ಲಿ ಪಾಸಿಟಿವ್ ಜಸ್ಟ್ ಒಂದು ಇನ್ನೊಂದು ಎಕ್ಸಾಂಪಲ್, ನಾರ್ಮಲ್ ಎಕ್ಸಾಂಪಲ್ ತಗೊಳ್ಳೋಣ. ಸೊ ಇಲ್ಲಿ ಅಂದ್ರೆ positive P E ratio, P G P G P G ratio. ಇಲ್ಲಿ ನೋಡಿ, ಎ ಸ್ಟಾಕ್ ಒಂದ್ ಎ ಅನ್ನೋ ಕಂಪ್ನಿ ಪ್ರೈಸ್ ಎಷ್ಟಿದೆ? ಹಂಡ್ರೆಡ್ ರುಪೀಸ್ ಇದೆ. ಸೊ ಇ ಪಿ ಎಸ್ ಬಂದು ಟ್ವೆಂಟಿ ರುಪೀಸ್ ಇದೆ. ಸೊ ಗ್ರೋತ್ ರೇಟ್ ಎಷ್ಟಿದೆ? ಟ್ವೆಂಟಿ ಫೈವ್ ರುಪೀಸ್ ಇದೆ. ಟ್ವೆಂಟಿ ಅಂದ್ರೆ P ratio twenty divided by twenty five ಮಾಡಿದ್ರೆ ಜೀರೋ ಪಾಯಿಂಟ್ ಫೈವ್ ಇದೆ ಅಂದ್ರೆ ಓವರ್ ವ್ಯಾ ಸಾರಿ ಅಂಡರ್ ವ್ಯಾಲ್ಯೂಡ್ ಅಂತ ಹೇಳ್ಬೋದು. ಯಾಕಂತ ಕೇಳಿ ಒಂದಕ್ಕಿಂತ ಬಿಲೋ ಇದೆಯಲ್ಲ, ಜೀರೋ ಪಾಯಿಂಟ್ ಏಟ್ ಇದೆ. ಸೊ ಇದು ಅಂಡರ್ ಅಂಡರ್ ವ್ಯಾಲ್ಯೂಡ್ ಅಂದ್ರೆ ಬೈಯಿಂಗ್ ಅಪರ್ಚುನಿಟಿ ತುಂಬಾ ಇದೆ. ಸೊ ಇದೇ ಫ್ಯಾಕ್ಟರ್ ಅಲ್ಲ, ಬೇರೆ ಫೈನಾನ್ಷಿಯಲ್ ಫ್ಯಾಕ್ಟರ್ ಕೂಡ ರೇಷಿಯೋ ಕೂಡ ನೀವು ಚೆಕ್ ಮಾಡಬೇಕು. ಇದೊಂದು ಇಂಪಾರ್ಟೆಂಟ್ ಅಲ್ಲ. P G ratio fundamental analysis ಅಲ್ಲಿ ತುಂಬಾ ಒಂದು ಇಂಪಾರ್ಟೆಂಟ್. ನಿಮ್ಗೆ ಒಂದು ಯಾವ ತರ ನೋಡ್ಬೇಕು ಅಂತ ನಿಮ್ಗೆ ನಾನು ಹೇಳ್ತೀನಿ, ಸ್ಕ್ರೀನ್ ಅಲ್ಲಿ ಓಪನ್ ಮಾಡ್ತೀನಿ. ನೆಗೆ ಇದರಲ್ಲಿ ಕೂಡ ನೆಗೆಟಿವ್ ಕೂಡ ಇದೆ, ನೆಗೆಟಿವ್ PEG ratio ಕೂಡ ಇದೆ. ನೆಗೆಟಿವ್ PEG ratio ಇತ್ತಂದ್ರೆ ಏನಂದ್ರೆ ಅದು E P S earning price ಕೂಡ, ಈ ಪಿ ಕೂಡ ಮೈನಸ್ ಇರುತ್ತೆ, ಇ ಪಿ ಎಸ್ ಕೂಡ ಮೈನಸ್ ಇರುತ್ತೆ. ಆಲ್ರೆಡಿ ಏನಪ್ಪಾ ಅಂತಂದ್ರೆ ನೆಗೆಟಿವ್ ಇಂಡಿಕೇಶನ್ ಏನು ಏನ್ ತೋರಿಸುತ್ತಂದ್ರೆ ಆಲ್ರೆಡಿ ಅದು ಸೇಲ್ಸ್ ಸೇಲ್ಸ್ ಇರಲ್ಲ, ಅದು ಸೇಲ್ಸ್ ಮಾಡಿದ್ರು ಕೂಡ ಅದು ಅರ್ನಿಂಗ್ಸ್ ತುಂಬಾ ಕಮ್ಮಿ ಇರುತ್ತೆ, ಗ್ರೋತ್ ರೇಟ್ ತುಂಬಾ ಕಮ್ಮಿ ಇರುತ್ತೆ, ಮೈನಸ್ ಅಲ್ಲಿ ಇರುತ್ತೆ ಅವ್ರಿಗೆ. ಹ್ಮ್ ಅದು ಮೈನಸ್ ಅಲ್ಲಿ ಅಂದ್ರೆ ಅದು ಲಾಸಸ್ ತುಂಬಾ ಕಂಪ್ನಿ ಲಾಸಸ್ ಅಲ್ಲಿ ಇರುತ್ತೆ. ಹ್ಮ್.
ಈ ನೋಡು, ಸ್ಟಾಕ್ ಪ್ರೈಸ್ ಬಂದು twenty fifty rupees, E P S two. So P ratio ಬಂದೆಷ್ಟು? Twenty five ಇದೆ. So growth ra growth rate minus minus ten ಇದೆ. ಸೊ ಪಿ ಜಿ ರೇಷಿಯೋ ಎಷ್ಟಿದೆ? P G ratio minus two point one. So ಈ ತರ ಕಂಪ್ನಿ ನೆಗೆಟಿವ್ ಇರ್ತಕ್ಕಂಥ ಕಂಪ್ನಿಗಳಿಗೆ ಇಲ್ಲಿ ಡೆಪ್ತ್ ಜಾಸ್ತಿ ಇರುತ್ತೆ, ಸೇಲ್ಸ್ ಕಮ್ಮಿ ಇರುತ್ತೆ. ಸೊ ಅಲ್ಲಿ ಇರ್ತಕ್ಕಂಥ ಕಂಪ್ನಿ ಏನಾಗುತ್ತೆ ಅಂದ್ರೆ ನೆಗೆಟಿವ್ ದಲ್ಲಿ ತುಂಬಾ ಹೋಗೋದ್ರಿಂದ ತುಂಬಾ ಲಾಸಸ್ ಇರುತ್ತೆ. ಸೊ ಇಂಥ ಕಂಪ್ನಿಗಳಿಗೆ ನೀವು ಅವಾಯ್ಡ್ ಮಾಡ್ಬೇಕು. ಅವಾಯ್ಡ್ ಮಾಡ್ಬೇಕಂತಂದ್ರೆ ನೀವ್ ಏನ ಅಕಸ್ಮಾತ್ ಎಂಟ್ರಿ ಆದ್ರೂ ಕೂಡ ಏನಾಗುತ್ತೆ ಅಂದ್ರೆ ರಿಸ್ಕ್ ಜಾಸ್ತಿ ತಗಂತಿದ್ದೀರ ಅಂತ ಅರ್ಥ. ಹ್ಮ್ ಸೊ ಇಂಥ ಕಂಪ್ನಿಗಳು ನೀವು ನೋಡ್ಕೊಂಡು ಪ್ರತಿಯೊಂದು ರೇಷಿಯೋ ಚೆಕ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಸ್ವಲ್ಪ ನಿಮಗೆ ಕಂಪ್ನಿಗಳು ಗ್ರೋತ್ ಅಂದ್ರೆ ಯಾವ್ದು ಗ್ರೋತ್ ಆಗತ್ತೆ ಯಾವ್ದು ಗ್ರೋತ್ ಆಗಲ್ಲ ಅಂತ ನೀವು ಈಸಿಯಾಗಿ ಅಂಡರ್ ಅಂಡ್ ಐಡೆಂಟಿಫೈ ಮಾಡ್ಕೊಂಡು ಇಂಡಿಪೆಂಡೆಂಟ್ ಆಗಿ ನೀವು ಇನ್ವೆಸ್ಟ್ ಮಾಡ್ಬೋದು. ಸೊ ನಾನು ಇಲ್ಲಿ ಒಂದು ಎಕ್ಸಾಂಪಲ್ ನೋಡೋಣ. ಇಲ್ಲಿ ಒಂದು ಟಾಟಾ ಮೋಟಾರ್ಸ್ ತಗೊಂಡಿದ್ದೀನಿ. ಇಲ್ಲಿ ಇಲ್ಲಿ ನೋಡಿ, ಟಾಟಾ ಮೋಟಾರ್ಸ್ ಟಾಟಾ ಮೋಟಾರ್ಸ್ ತಗೊಂಡಿದ್ದೀನಿ. ಸೊ ಇಲ್ಲಿ ಪಿ ಜಿ ರೇಷಿಯೋ ಕೊಟ್ಟಿದ್ರೆ ಕೆಳಗಡೆ ಬನ್ನಿ. ಹಾ ನೋಡಿ, ಇಲ್ಲಿದೆ ಪಿ ಜಿ ರೇಷಿಯೋ ಇದೆ ನೋಡಿ ಇಲ್ಲಿ. ಈಗ ಟಾಟಾ ಮೋಟಾರ್ಸ್ ಫಸ್ಟ್ ಇದೆ ನೋಡಿ P G ratio. So P E G ratio ಎಷ್ಟಿದೆ? Zero point zero point zero eight ಅಂದ್ರೆ ಇದು ಅಂಡರ್ ವ್ಯಾಲ್ಯೂಡ್ ಇದೆ. ಇದು ಯಾವ್ದಿದೆ ನೋಡಿ, five point eighty three Ashok Leyland company. So ಯಾವತ್ತು P P G ratio P E G ratio ಜಾಸ್ತಿ ಇರುತ್ತೆ, ಸೊ ಆ ಕಂಪ್ನಿ ಸಾಲ ಜಾಸ್ತಿ ಇರುತ್ತದೆ. ಸಾಲ ಜಾಸ್ತಿ ಅಂತಂದ್ರೆ ಅಸೆಟ್ಗಿಂತ ಸಾಲನೇ ಜಾಸ್ತಿ ಇರುತ್ತದೆ. ಸೊ ಇದು ಫೋರ್ಸ್ ಮೋಟರ್ಸ್ ನೋಡಿ ಜೀರೋ, ಇದು ಅಂಡರ್ ವ್ಯಾಲ್ಯೂಡ್, ಇದು ಓವರ್ ವ್ಯಾಲ್ಯೂಡ್, ಇದು ಇದು ಓವರ್ ವ್ಯಾಲ್ಯೂಡ್ ಇದೆ. ಸೊ ಇಲ್ಲಿ ಏನಾಗತ್ತಂದ್ರೆ ಬೈಯರ್ಸ್ ಅಪರ್ಚುನಿಟಿ ಕಮ್ಮಿ ಇರುತ್ತೆ, ಸೊ ಬೈಯರ್ಸ್ ಜಾಸ್ತಿ ಎಂಟ್ರಿ ಆಗಲ್ಲ. ಇದು ಒಂದು ಒನ್ ಪಾಯಿಂಟ್ ಫೈವ್ ಓಕೆ, ಒಂದ್ ರೇಂಜಿಗೆ ಫೇರ್ ವ್ಯಾಲ್ಯೂಡ್ ತರ ಕನ್ಸಿಡರ್ ಮಾಡ್ಬೋದು. ಇಲ್ಲಿದೆ ನೋಡಿ ಬಿಲೋ ಇದು S M L zero point total ಏನೆಷ್ಟಿದೆ over all zero point six percentage. So P E G value. So ಇಲ್ಲಿ ನೋಡಿ, ಇಲ್ಲಿ ಯಾವ್ದಪ್ಪ ಅಂದ್ರೆ ಅಶೋಕ್ ಲೈಲ್ಯಾಂಡ್ ಕಂಪ್ನಿ ಇದೆಯಲ್ಲ, ಅಶೋಕ್ ಲೈಲ್ಯಾಂಡ್ ನೋಡೋಣ ಇಲ್ಲಿ ನಾವು ಎಷ್ಟಿದೆ ಅಂದ್ರೆ ಇದು ಡೆಪ್ತ್ ಎಷ್ಟಿದೆ ನೋಡಿ ಇಲ್ಲಿ, ಡೆಪ್ತ್ ಇದೆ, ಡೆಪ್ತ್ ಇಕ್ವಿಟಿ ಎಷ್ಟಿದೆ ನೋಡು, ಫೋರ್ ಪಾಯಿಂಟ್ ತ್ರೀ ಇದೆ. ಫೋರ್ ಪಾಯಿಂಟ್ ತ್ರೀ ಜೀರೋ ಅಂತಂದ್ರೆ ಸಾಲನೇ ಸಾಲನೇ ಜಾಸ್ತಿ ಇದೆ, ಅಸೆಟ್ ಕಮ್ಮಿ ಇದೆ. ಸೊ ಇಂಥ ಕಂಪ್ನಿಗಳಿಗೆ ನಾವು ಏನು ಅಂತಂದ್ರೆ ಎಂಟ್ರಿ ಆಗ್ಬಾರ್ದು. ನೀವು ಎಂಟ್ರಿ ಆಗಿದ್ರೆ ಸೊ ರಿಸ್ಕ್ ಜಾಸ್ತಿ ತಗಂತಿದ್ದೀರ ಅಂತ ಅರ್ಥ. ಸೊ ಕೇರ್ಫುಲ್ ಇಂದ ಎಲ್ಲಾ ವ್ಯಾಲ್ಯೂ ಫ್ಯಾಕ್ಟರ್ಗಳು ಚೆಕ್ ಮಾಡಿ, ರೇಷಿಯೋ ಅದು ಕೂಡ ಎಲ್ಲ ಚೆಕ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಗೆ ಈಸಿಯಾಗಿ ಕಂಪ್ನಿ ಅನಾಲಿಸಿಸ್ ಮಾಡೋದು, ನಾ ಯಾವ ಕಂಪ್ನಿಗೆ ಎಂಟ್ರಿ ಆಗ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ಸೊ ಇದು positive PEG ratio. So negative PEG ratio ಕೂಡ ಇದೆ ನೋಡಿ, ನಾನು ತೋರಿಸ್ತೀನಿ ಇಲ್ಲಿ. ನೆಗೆಟಿವ್ PEG ratio ಇದೆ ನೋಡಿ. ಆ, ಇದು ಯಾವುದು? ಸನಫೋ ಸನಫೋ ಇಂಡಿಯಾ ಎಷ್ಟಿದೆ? PEG ratio ಮೈನಸ್ ಸೆವೆಂಟಿ ಇದೆ, ಸೆವೆನ್ ಪಾಯಿಂಟ್ ಟ್ವೆಂಟಿ ತ್ರೀ. ವೇದಾಂತ ಕಂಪ್ನಿ ಗೊತ್ತಲ್ವಾ, ಹೈಯೆಸ್ಟ್ ಡಿವಿಡೆಂಡ್ಸ್ ಕೊಡಂತ ವೇದಾಂತ ಕಂಪ್ನಿ ಕೂಡ ಪಿ ಜಿ ರೇಷಿಯೋ ಎಷ್ಟಿದೆ? Minus fifteen point seventy six ಇದೆ. ರೈಟ್ಸ್ ಕೂಡ ಕೇಳಿದ್ರಲ್ವಾ, ಇದು forty nine forty six point seventy nine ಇದೆ. ಸೊ ಈ ತರ ನಾವು ಮ- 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 ಪ್ರತಿ ಒಂದು ಕಂಪ್ನಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ಮುಂಚೆನೆ ಸೊ ಎಲ್ಲಾ ರೇಷಿಯೋಗಳನ್ನು ಚೆಕ್ ಮಾಡಿ, ಚೆಕ್ ಮಾಡ್ಕೊಂಡು ಗೇಸಿಂದ ನೀವು ಈ ತರ ಒಂದು ಕಂಪ್ನಿ ಅನಾಲಿಸಿಸ್ ಮಾಡೋದ್ ಕಲ್ತ್ರೆ ಸೊ ನಿಮ್ ಲಾಸಸ್ ಕಮ್ಮಿ ಆಗುತ್ತೆ. ಯಾವ ಕಂಪ್ನಿಗೆ ಎಂಟ್ರಿ ಆಗ್ಬೇಕು, ಯಾವ ಕಂಪ್ನಿಗೆ ಎಂಟ್ರಿ ಆಗ್ಬಾರ್ದು ಅನ್ನೋದು ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ನೀವು ಯಾವ್ದಾದ್ರು ಒಂದು ಎರಡು ಮೂರು ಕಂಪ್ನಿಗಳು ಅನಾಲಿಸಿಸ್ ಮಾಡಿ ಪಾಸಿಟಿವ್ ಇದೆನಾ ನೆಗೆಟಿವ್ ಇದೆನಾ P G ratio so check ಮಾಡಿ ನೀವು ಒಂದು ಕಮೆಂಟ್ ಹಾಕಿ. ಹ್ಮ್ thank you for watching.